ಮಾಡಬಾರ್ದು ಅಂತ ಹೇಳಿ JDS ನಡೆಸಿರುವ ಪತ್ರಿಕಾಗೋಷ್ಠಿಗಷ್ಟೇ ಸೀಮಿತ ಆಗತ್ತೋ ಅಥವಾ ರಸ್ತೆಗಿಳಿದು ಹೋರಾಟವನ್ನು Nikil Kumaraswamy ಮಾಡ್ತಾರೆ?
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಬೇಕು, ಇದನ್ನು ಲಾಜಿಕಲ್ ಎಂಡ್ನ ಮೀಟ್ ಮಾಡಿಸ್ಬೇಕು ಅಂತಕ್ಕಂಥ ದೃಢ ನಿರ್ಧಾರದಿಂದ ಇವತ್ತು ಈ ಪ್ರೆಸ್ ಮೀಟ್ನ ಕರೆದಿದ್ದೀನಿ. Because ಒಂದು ಕಡೆ ಸರ್ BBMP ಇದ್ದಿದ್ದನ್ನು ಈಗ GBA ಆಗಿ ಮಾಡ್ಕೊಂಡಿದ್ದಾರೆ, 5 ಕಾರ್ಪೊರೇಷನ್ ಆಗು ಮಾಡ್ಕೊಂಡಿದ್ದಾರೆ. ಬಟ್ BBMPನ ನೀವು GBA ಮಾಡಿ 5 ಕಾರ್ಪೊರೇಷನ್ ಮಾಡ್ತಾ ಇದ್ದಂಗೆ ಬೆಂಗಳೂರು ನಗರ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಥಿತಿ ಹೇಗಿದೆ ಅನ್ನೋದು ಇದು ಒಂದು ಪ್ರಕರಣದಲ್ಲಿ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೋದು. ಕೇವಲ GBAನ ನಾವು ಸೃಷ್ಟಿ ಮಾಡಿ 5 ಕಾರ್ಪೊರೇಷನ್ಗಳನ್ನ ಮಾಡಿ ಇದಿಷ್ಟು ಕಾರ್ಪೊರೇಷನ್ಗಳನ್ನ ನಾವು ಹಿಡ್ಕೊಬಿಡ್ಬೋದು, ಇದನ್ನ ಹಿಡ್ಕೊಂಡು ನಾವು ರಾಜಕಾರಣ ಮಾಡ್ಬೋದು, ಇದರಲ್ಲಿ ಡಿಲಿಮಿಟೇಷನ್ ಇರ್ಬೋದು, ರಿಸರ್ವೇಷನ್ಗಳಿರ್ಬೋದು, ಇವೆಲ್ಲದರಲ್ಲೂ ನಾವು ಆಟ ಆಡ್ಕೊಂಡು ರಾಜಕಾರಣ ಮಾಡ್ಬೋದು ಬೆಂಗಳೂರು ನಗರದಲ್ಲಿ ಅಂತ ಇವತ್ತು ಒಂದು ಪರಿಕಲ್ಪನೆಯನ್ನು ಈ ರಾಜ್ಯ ಸರ್ಕಾರದ ಕೆಲವೊಂದಷ್ಟು ಮಹನೀಯರೇನು ಇಟ್ಕೊಂಡಿದ್ದಾರೆ. ಇದರ ಹೊರತಾಗಿ ಇವತ್ತು ಬೆಂಗಳೂರು ನಗರಕ್ಕೆ 136 ಜನ ಶಾಸಕರು ಇವತ್ತೇನು ಗೆದ್ದಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕೆಂದರೆ it's a single largest majority government. ಇಲ್ಲಿ ಯಾರ್ದು ಕೂಡ ಆಕ್ಷೇಪಣೆಗಳಿರೋದಿಲ್ಲ, ಯಾರು ಕೂಡ ಇಂಟರ್ಫಿಯರೆನ್ಸ್ಗಳಿರೋದಿಲ್ಲ. ಅವ್ರಿಗೆ ಬೇಕಾದಂಥ ತೀರ್ಮಾನಗಳು ಅವ್ರು ತಗೋಬೋದು. ಅದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. ಆದರೂ ಕೂಡ ನಾನು ಈಗ ತಾನೇ ಪ್ರಸ್ತಾವನೆ ಮಾಡ್ದಂಗೆ ಗುಂಡಿ ಮುಚ್ಚೋದ್ರಿಂದ ಹಿಡಿದು ಫ್ಲೈಓವರ್ಸು ಅರ್ಧಂಬರ್ಧ ಆಗಿ ನಿಂತಿರೋದ್ರಿಂದ ಹಿಡಿದು ಅನೇಕ ವಿಚಾರಗಳು, ಇದು ಯಾಕೆ ಅಡ್ರೆಸ್ ಮಾಡೋದಕ್ಕೆ ಇವ್ರಿಗೆ ಟೈಮ್ ಇಲ್ವಾ, ಕಮಿಟ್ಮೆಂಟ್ ಇಲ್ವಾ, ಕಾಳಜಿ ಇಲ್ವಾ? ಬರೀ ಇದು ಯಾವುದೋ 613 ಕೋಟಿ ರೂಪಾಯಿ ಈ ವಿಚಾರದಲ್ಲಿ ಇಷ್ಟು ಅವರು ಸಮಯ ಕಳೆಯದ, ಇದನ್ನೇ ಅವರು ಒಂದು ಸ್ವಲ್ಪ ಬೆಂಗಳೂರು ನಗರದ ಅಭಿವೃದ್ಧಿಗೆ ಹೆಚ್ಚಾಗಿ ಸಮಯ ಕೊಟ್ಟರೆ ಬಹುಶಃ ಅವರು ಕೂಡ ಬೆಂಗಳೂರು ನಗರಕ್ಕೆ ಏನಾದರೂ ಅವರ ಆಡಳಿತ ಅವಧಿನಲ್ಲಿ ಹೌದಪ್ಪ ನಾನು ಈ ಥರ ಕೊಡುಗೆ ಕೊಟ್ಟು ಹೋದೆ ಅಂತ ಅವ್ರಿಗೂ ಕೂಡ ಒಂದು ಹೆಸರಾಗ್ತದೆ. ಬಟ್ ಇದು ಯಾವುದು ಬೇಡ ಇವತ್ತು ಕಾಂಗ್ರೆಸ್ಗೆ.
ಸರ್, BBMP best performance ಅಂತ ಡೆಲ್ಲಿಯಲ್ಲಿ ಅವಾರ್ಡ್ ತಗೊಂಡ್ಬಂದ್ರು DK Shivakumar.
ಏನು ಸರ್ BBMP?
ದೆಹಲಿಯಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತೇಳಿ BBMP ಸಂಬಂಧಿಸಿದಂತೆ ಒಂದು ಅವಾರ್ಡ್ ತಗೊಂಡ್ಬಂದ್ರು.
ಸರ್, ಇವತ್ತು BBMPಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಅವಾರ್ಡ್ ಸಿಕ್ಕಬೇಕಾಗಿರೋದು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ನಾಗರಿಕರಿದಾರಲ್ಲ, ಅವ್ರ ಕಡೆಯಿಂದ ನೀವು ಅವಾರ್ಡನ್ನು ಸ್ವೀಕಾರ ಮಾಡಬೇಕು. ಅವ್ರ ಮನಸ್ಸುಗಳಲ್ಲಿ, ಅವರ ಹೃದಯಗಳಲ್ಲಿ ಹೌದಪ್ಪ ಉಸ್ತುವಾರಿ ಮಂತ್ರಿಗಳಾಗಿ ಯಾರೂ ಮಾಡದೇ ಇರತಕ್ಕಂಥ ಒಂದು ದೊಡ್ಡ ಬದಲಾವಣೆಯನ್ನು ಬೆಂಗಳೂರಿನ ಸಚಿವರು ತಗೊಂಬಂದಿದ್ದಾರೆ ಅಂತಕ್ಕಂಥದ್ದನ್ನ ಅವ್ರು ತಗೋಬೇಕೇ ಹೊರತುಪಡಿಸಿ ಇನ್ಯಾವುದೋ ಅವಾರ್ಡ್ ತಗೊಂಬಂದೆ, ಇನ್ಯಾರೋ ಬೇಸ್ಗಿರಿ ಪಟ್ಕೊಂಡೆ, ಇನ್ಯಾರೋ ನನಗೆ ಬೆಂತಟ್ಟಿದ್ರು ಅಂತ ಬೆಂತಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ.